ಮೂರನೇ ತರಗತಿ ಕನ್ನಡ ಪಾಠ ನಾಲ್ಕು ಕಂದ ಪದ್ಯದ ಪ್ರಶ್ನೋತ್ತರಗಳು. ಮಕ್ಕಳೇ, ಕಂದ ಪದ್ಯದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಕುಡಿ ಚಿಗುರು, ಅಲಗು ಕತ್ತಿಯ ಅಂಚು, ಎಸಳು ಹೂವಿನ ದಳ, ಕಿರಿಕಿರಿ ಕಾಟ, ಬಂಗಾರ ಚಿನ್ನ, ಚಮಚೆಯ ಸಂಜೆಯ. ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಈ ಸಾಲುಗಳನ್ನು ಪದ್ಯದಲ್ಲಿರುವಂತೆ ಪೂರ್ಣಗೊಳಿಸು. ಪೂರ್ಣಗೊಳಿಸಲಾಗಿದೆ, ಗಮನಿಸಿ ಮಕ್ಕಳೇ. ಒಂದು, ಅಳುವ ಕಂದನ ತುಟಿಯು ಹವಳಾದ ಕುರಿಯಾಂಗ. ಎರಡು, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ. ಮೂರು, ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಾಕ. ನಾಲ್ಕು, ಕಂದಾನ ಕಿರಿಕಿರಿ ಇಂದೇನು ಏಳಾಲಿ. ಮುಖ್ಯ ಪ್ರಶ್ನೆ ಎರಡು, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ತಾಯಿಯು ಕಂದನ ಅಂಗಾಲನ್ನು ಯಾವುದರಿಂದ ತೊಳೆಯುವುದಾಗಿ ಹೇಳುತ್ತಾಳೆ? ಉತ್ತರ: ತಾಯಿಯು ಕಂದನ ಅಂಗಾಲನ್ನು ತೆಂಗಿನಕಾಯಿಯ ತಿಳಿನೀರಿನಿಂದ ತೊಳೆಯುವುದಾಗಿ ಹೇಳುತ್ತಾಳೆ. ಪ್ರಶ್ನೆ ಎರಡು, ಅಳುವ ಕಂದನ ತುಟಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ: ಅಳುವ ಕಂದನ ತುಟಿಯನ್ನು ಹವಳಾದ ಕುಡಿಗೆ ಹೋಲಿಸಲಾಗಿದೆ. ಪ್ರಶ್ನೆ ಮೂರು, ಅಳುವ ಕಂದನ ಕಣ್ಣೋಟ ಹೇಗಿರುತ್ತದೆ? ಉತ್ತರ: ಅಳುವ ಕಂದನ ಕಣ್ಣೋಟ ಶಿವನ ಕೈಯಲ್ಲಿನ ಕತ್ತಿಯಂತೆ ಹೊಳೆಯುತ್ತಿರುತ್ತದೆ. ಪ್ರಶ್ನೆ ನಾಲ್ಕು, ಮಗು ಏನನ್ನು ತಂದು ನಿಲ್ಲಿಸೆಂದು ಕೇಳುತ್ತದೆ? ಉತ್ತರ: ಮಗು ಸಂಜೆಯ ಚಂದ್ರಮನನ್ನು ತಂದು ನಿಲ್ಲಿಸೆಂದು ಕೇಳುತ್ತದೆ. ಪ್ರಶ್ನೆ ಮೂರು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಕೂಸು ಇದ್ದ ಮನೆಗೆ ಬೀಸಣಿಗೆ ಬೇಡ ಏಕೆ? ಉತ್ತರ: ಕೂಸು ಮನೆಯ ಒಳಗೆ ಹೊರಗೆ ಆಟವಾಡಿಕೊಂಡು ಇದ್ದರೆ ಆ ಸಂತೋಷದಿಂದಲೇ ಮನೆಯಲ್ಲಿ ಗಾಳಿ ಬೀಸಿದಂತಾಗುತ್ತದೆ. ಹಾಗಾಗಿ ಕೂಸು ಇದ್ದ ಮನೆಗೆ ಬೀಸಣಿಗೆ ಬೇಡ. ಪ್ರಶ್ನೆ ಎರಡು, ಆಡಿ ಬರುವ ಕಂದನನ್ನು ತಾಯಿ ಹೇಗೆ ಉಪಚರಿಸುವಳು? ಉತ್ತರ: ತಾಯಿ ಆಡಿ ಬಂದ ಕಂದನ ಅಂಗಾಲನ್ನು ಮತ್ತು ಚಿನ್ನದಂತ ಕಂದನ ಮುಖವನ್ನು ತೆಂಗಿನಕಾಯಿಯ ತಿಳಿನೀರಿನಿಂದ ತೊಳೆದು ಉಪಚರಿಸುವಳು. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅ. ತಪ್ಪುಗಳನ್ನು ಸರಿಪಡಿಸಿ ಬರೆ. ಒಂದು, ಬೀಸಣಿಗೆ ಗಾಳಿ ಸುಳಿದವ. ಸರಿಪಡಿಸಿರುವ ವಾಕ್ಯ ಬೀಸಣಿಗೆ ಗಾಳಿ ಸುಳಿದಾವ. ಮಕ್ಕಳೇ, ಇಲ್ಲಿ ಸರಿಪಡಿಸಿರುವ ಅಕ್ಷರಗಳನ್ನು ಕೆಂಪು ಅಕ್ಷರಗಳಲ್ಲಿ ಬರೆಯಲಾಗಿದೆ, ಗಮನಿಸಿ. ಎರಡು, ಕುಡಿಹುಬ್ಬು ಬೇವಿನೆಸಳಾಂಗ. ಸರಿಪಡಿಸಿರುವ ವಾಕ್ಯ ಕುಡಿಹುಬ್ಬು ಬೇವಿನೆಸಳಾಂಗ. ಮೂರು, ಚಂದಮನ ತಂದು ನಿಲ್ಲಿಸೆಂದ. ಸರಿಪಡಿಸಿರುವ ವಾಕ್ಯ ಚಂದ್ರಮನ ತಂದು ನಿಲ್ಲಿಸೆಂದ. ಮುಖ್ಯ ಪ್ರಶ್ನೆ ಎರಡು, ಈ ಸಾಲುಗಳನ್ನು ನಕಲು ಮಾಡು. ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನ, ಕುಡಿಯುಪ್ಪು ಬೇವಿನೆಸಳಾಂಗ. ಈ ಸಾಲುಗಳನ್ನು ನಕಲು ಮಾಡಿ ದುಂಡಾಗಿ ಬರೆಯಿರಿ ಮಕ್ಕಳೇ.
ಮುಖ್ಯ ಪ್ರಶ್ನೆ ಮೂರು, ಕಂದ ಪದ್ಯದಲ್ಲಿ ಒತ್ತಕ್ಷರಗಳಿರುವ ಪದಗಳನ್ನು ಬರೆ. ಪದ್ಯದಲ್ಲಿರುವ ಒತ್ತಕ್ಷರ ಪದಗಳು ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಕಂದಯ್ಯ, ತಕ್ಕೊಂಡು, ಕಣ್ಣೋಟ, ಕುಡಿಯುಬ್ಬು, ಚಂದ್ರಮ, ಹೊಳೆದಾಂಗ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಊಹಿಸಿ ಬರೆ. ಒಂದು, ಮಗು ಏಕೆ ನಗುತ್ತಿರಬಹುದು? ಉತ್ತರ, ಮಗುವಿನ ಕೈಯಲ್ಲಿ ಆಟಿಕೆಯ ವಸ್ತುವಿನ ಶಬ್ದಕ್ಕೆ ಮಗು ನಗುತ್ತಿರಬಹುದು. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಸಮಾನಾರ್ಥಕ ಪದಗಳನ್ನು ಬರೆ. ಒಂದು, ಬಂಗಾರ. ಸಮಾನಾರ್ಥಕ ಪದಗಳು ಚಿನ್ನ, ಸ್ವರ್ಣ. ಎರಡು, ಕೂಸು. ಸಮಾನಾರ್ಥಕ ಪದ ಕಂದ, ಮಗು. ಮೂರು, ತಾಯಿ. ಸಮಾನಾರ್ಥಕ ಪದಗಳು ಅವ್ವ, ಅಮ್ಮ. ಪ್ರಶ್ನೆ ಎರಡು, ಈ ವಾಕ್ಯಗಳಲ್ಲಿ ಅಡಿಗೆರೆ ಹಾಕಿದ ಪದಗಳಿಗೆ ಗ್ರಾಂಥಿಕ ರೂಪ ಬರೆ. ಒಂದು, ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ. ಅಡಿಗೆರೆ ಹಾಕಿರುವ ಪದ ಮನೆಗೆ, ಗ್ರಾಂಥಿಕ ರೂಪ ಮನೆಗೆ. ಎರಡು, ಬಂಗಾರ ಮಾರಿ ತೊಳೆದೇನ. ಅಡಿಗೆರೆ ಹಾಕಿರುವ ಪದ ಮಾರಿ, ಗ್ರಾಂಥಿಕ ರೂಪ ಮುಖ. ಮೂರು, ಬೀಸಣಿಗೆ ಗಾಳಿ ಸುಳಿದಾವ. ಅಡಿಗೆರೆ ಹಾಕಿರುವ ಪದ ಸುಳಿದಾವ, ಗ್ರಾಂಥಿಕ ರೂಪ ಸುಳಿಯುವುದು. ನಾಲ್ಕು, ಚಂಜಿಯ ಚಂದ್ರಮನ ನಿಲ್ಲಿಸೆಂದ. ಅಡಿಗೆರೆ ಹಾಕಿರುವ ಪದ ಚಂಚಿಯ, ಗ್ರಾಂಥಿಕ ರೂಪ ಸಂಜೆಯ. ಮುಖ್ಯ ಪ್ರಶ್ನೆ ಮೂರು, ಈ ಪದಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆ. ಮಾದರಿ: ಹೊಳೆದಾಂಗ, ಹೊಳೆದ ಹಾಗೆ. ಒಂದು, ಕುಡಿಹಾಂಗ, ಕುಡಿಯ ಹಾಗೆ. ಎರಡು, ಎಸಳಂಗ, ಎಸಳ ಹಾಗೆ. ಮೂರು, ನೆನೆದಾಂಗ, ನೆನೆದ ಹಾಗೆ. ನಾಲ್ಕು, ಬಂದಾಂಗ, ಬಂದ ಹಾಗೆ. ಐದು, ಕುಳಿತಾಂಗ, ಕುಳಿತ ಹಾಗೆ. ಟಿಪ್ಪಣಿ ಪದಗಳು: ಬೀಸಣಿಗೆ, ಗಾಳಿ ಬೀಸಿಕೊಳ್ಳಲು ಬಳಸುವ ಸಾಧನ. ಹವಳ, ಒಂದು ಜಾತಿಯ ಕೆಂಪು ಬಣ್ಣದ ಮಣಿ, ನವರತ್ನಗಳಲ್ಲಿ ಒಂದು. ನವರತ್ನಗಳು ವಜ್ರ, ಮಾಣಿಕ್ಯ, ಮರಕತ, ಪುಷ್ಯರಾಗ, ನೀಲ, ಗೋಮೇಧಿಕ, ವೈಡೂರ್ಯ, ಮುತ್ತು, ಹವಳ.